ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಕೆರಳಿದ್ದಂತಹ ಪೋಷಕರು ಮಗಳನ್ನ ಮೇಲೆತ್ತು ಹೆತ್ತವರಿಗೆ ಇನ್ನಿಲ್ಲದ ಸಿಟ್ಟು. ಪೋಷಕರ ವಿರುದ್ಧದ ನಡುವೆ ಒಂದ್ ಕಡೆ ಮದುವೆಯಾಗಿದ್ರು ದಿವ್ಯಾ ಮತ್ತೆ ಸಂಜಯ್. ಮದುವೆಯಾಗಿ ಮರ್ಯಾದೆಯನ್ನ ತೆಗೆದ್ಲು ಅಂತ ಹೇಳ್ತಾ ಇದ್ರು ಹೆತ್ತವರು. ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಮರ್ಯಾದೆ ಹತ್ಯೆಗೆ ಪ್ರಯತ್ನಗಳಾಯ್ತಾ? ಪ್ರೀತಿಸಿ ಮದುವೆಯಾಗಿದ್ದಂತಹ ನವಜೋಡಿ ಮೇಲೆ ಅಟ್ಯಾಕ್ ಆಗಿದೆ. ಹುಡುಗಿ ಮನೆಯವರಿಂದ ಹುಡುಗನ ಕೊಲೆಗೆ ಯತ್ನಗಳಾಗಿದೆ. anekal ತಾಲೂಕಿನ ಗುಡ್ಡಹಟ್ಟಿಯಲ್ಲಿ ಆಗಿರುವಂತಹ ಘಟನೆ ಇದು. ಮದುವೆಯಾಗಿ ಗಂಡನ ಮನೆಯಲ್ಲಿ ಇದ್ದಂತಹ ಯುವತಿ ತಂದೆಗೆ ಹುಷಾರಿಲ್ಲ ಬಾ ಅಂತ ಹೇಳಿ ತಾಯಿ ಕರ್ತ್ಕೊಂಡು ಹೋಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ತಾಯಿ ಬಂದಿದ್ರಂತೆ. ತಾಯಿಯ ಹಿಂದೆಯೇ ಎರಡು ಕಾರಲ್ಲಿ ದುಷ್ಕರ್ಮಿಗಳು ಬಂದಿದ್ರು. ಪತ್ನಿಯನ್ನ ತವರು ಮನೆಗೆ ಕರೆದೊಯ್ತಾ ಇದ್ದಂತಹ ಪತಿ ಸಂಜಯ್ ಇದ್ದಕ್ಕಿದ್ದಂತೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡಿದಂತಹ ಗುಂಪು ಸದ್ಯ ನೋಡಿ ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದಾರೆ ಯುವಕ. ಮರ್ಯಾದೆ ಹತ್ಯೆಗೆ ಪ್ರಯತ್ನಗಳಾಗಿದೆ. anekal ತಾಲೂಕಿನ ಅಳಿಬೊಮ್ಮಸಂದ್ರ ಮೂಲದ ದಿವ್ಯಾ, ಗುಡಹಟ್ಟಿ ಮೂಲದ ಸಂಜಯ್ನನ್ನ ಪ್ರೀತಿ ಮಾಡಿದ್ರು ದಿವ್ಯಾ ಅವರು. ಬೇರೆ ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮದುವೆಗೆ ಪೋಷಕರು ಒಪ್ಪಿಲ್ಲ. ಹೆತ್ತವರ ವಿರೋಧದ ನಡುವೆಯೂ ಮದುವೆಯನ್ನ ಆಗಿದ್ರು ದಿವ್ಯಾ. ದೇವಸ್ಥಾನದಲ್ಲಿ ಮದುವೆಯಾಗಿದ್ದಂತಹ ಸಂಜಯ್ ಮತ್ತೆ ದಿವ್ಯಾ ಮದುವೆ ಬಳಿಕ ಸಂಜಯ್ ಮನೆಯಲ್ಲೇ ದಿವ್ಯಾ ಉಳಿದುಕೊಂಡಿದ್ರು. ತಮ್ಮನ್ನ ಧಿಕ್ಕರಿಸಿ ಮದುವೆಯಾಗಿದ್ದಾಳೆ ಅಂತ ಹೇಳಿ ಹೆತ್ತವರು ಕೋಪಗೊಂಡಿದ್ರು. ಹುಡುಗನನ್ನ ಹತ್ಯೆ ಮಾಡೋದಕ್ಕೆ ಸಂಚನ್ನ ಕೂಡ ರೂಪಿಸಿದ್ರು ದಿವ್ಯಾ ಪೋಷಕರು. ತಂದೆಗೆ ಹುಷಾರ್ ಹುಷಾರಿಲ್ಲ ಅಂತ ಹೇಳಿ ನೆಪ ಹೇಳಿ ಕರ್ಸೋದಕ್ಕೆ ತಾಯಿಯಿಂದಲೇ ಪ್ಲಾನ್ಗಳಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತಂದೆಗೆ ಹುಷಾರಿಲ್ಲ, ನೋಡ್ಬೇಕು ಅಂತ ಇದ್ದಾರೆ ಬಾ ಅಂತ ಹೇಳಿ ತಾಯಿ ಕರೀತಾರೆ. ದಿವ್ಯಾಳನ್ನ ಕರೆದೊಯ್ಯೋದಕ್ಕೆ ತಾನೇ ಹುಡುಗನ ಮನೆ ಬಳಿ ಬಂದಿರ್ತಾರೆ ದಿವ್ಯಾ ತಾಯಿ. ದಿವ್ಯಾಳನ್ನ ತಂದೆ ನೋಡೋದಕ್ಕೆ ಬೈಕ್ನಲ್ಲಿ ಕರೆದೊಯ್ತಾ ಇದ್ದಂತಹ ಸಂಜಯ್ ಮರ್ಯಾದೆ ಹತ್ಯೆ ಮಾಡೋದಕ್ಕೆ ಒಂದಷ್ಟು ಸಂಚನ್ನ ರೂಪಿಸಿದ್ರು ದಿವ್ಯಾ ಪೋಷಕರು ಅನ್ನೋದು ಗೊತ್ತಾಗ್ತಾ ಇದೆ. ಸಂಜಯ್ ಹತ್ಯೆಗೆ ಪ್ಲಾನ್ ಮಾಡಿ ಎರಡು ಕಾರಲ್ಲಿ ಚೇಸ್ ಮಾಡಿದ್ರು. ಕಾರಲ್ಲಿ ಬೈಕ್ಗೆ ಗುದ್ದಿಸಿ ಮಾರಕಾಸ್ತ್ರದಿಂದ ಬೀಸಿ ಸಂಜಯ್ ಹತ್ಯೆಗೆ ಪ್ರಯತ್ನಗಳು ಕೂಡ ಆಗಿದೆ. ಕೂದಲೆಳೆಯಲ್ಲಿ ಪ್ರಾಣಾಪಾಯದಿಂದ ಸಂಜಯ್ ಪಾರಾಗಿದ್ದಾರೆ. ಅಲ್ಲಿಂದ ತಪ್ಪಿಸಿಕೊಂಡು ಜಿಗಣಿ ಪೊಲೀಸ್ ಠಾಣೆಗೆ ದಂಪತಿ ಹೋಗಿದ್ದಾರೆ. ರಕ್ಷಣೆಯನ್ನ ಕೋರಿ ಜಿಗಣಿ ಪೊಲೀಸ್ ಠಾಣೆಗೆ ದಿವ್ಯಾ ಮತ್ತೆ ಸಂಜಯ್ ಹೋಗಿದ್ದಾರೆ.
ನಮ್ಮ ಮಮ್ಮಿ ಬಂದಿದ್ದರು ಮನೆಗೆ. ನಮ್ಮಪ್ಪ ಹುಷಾರಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಆಮೇಲೆ ಜಯದೇವ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ಬಿಟ್ಟು ಕಾರಲ್ಲಿ ಬಂದಿದ್ದರು, ನಾನು ಹೋಗಲಿಲ್ಲ. ಸೊ ನಾನು ನಮ್ಮ ಹುಡುಗ ಬೈಕಲ್ಲಿ ಬಂದುಬಿಟ್ಟು ಎರಡು ಬ ಎರಡು ಕಾರಲ್ಲಿ ಚೇಸ್ ಮಾಡಿದ್ರು ನಮ್ಮನ್ನು. ಆಮೇಲೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಇಬ್ರಿಗೂ ಕಾರಲ್ಲಿ ಗುದ್ಬಿಟ್ಟು ಏಟ್ ಮಾಡಿಬಿಟ್ರು.
ಆಮೇಲೆ ನಾವು ಜಿಗಣಿ ಪೊಲೀಸ್ ಸ್ಟೇಷನ್ ಬಂದ್ವಿ. ನಮ್ಮ ಮಮ್ಮಿ ಬಂದಿದ್ರು ಮನೆಗೆ, ನಮ್ಮಪ್ಪ ಹುಷಾರಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ರು. ಆಮೇಲೆ ಜಯದೇವ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ಬಿಟ್ಟು ಕಾರಲ್ಲಿ ಬಂದಿದ್ರು, ನಾನು ಹೋಗ್ಲಿಲ್ಲ. ಸೊ ನಾನು ನಮ್ಮ ಹುಡುಗ ಬೈಕಲ್ಲಿ ಬಂದ್ಬಿಟ್ಟು ಎರಡು ಬ ಎರಡು ಕಾರಲ್ಲಿ ಚೇಸ್ ಮಾಡಿದ್ರು ನಮ್ಮನ್ನು. ಆಮೇಲೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಇಬ್ರಿಗೂ ಕಾರಲ್ಲಿ ಗುದ್ಬಿಟ್ಟು ಏಟ್ ಮಾಡಿದ್ರು. ಆಮೇಲೆ ನಾವು ಜಿಗಣಿ ಪೊಲೀಸ್ ಸ್ಟೇಷನ್ ಬಂದ್ವಿ. ನಮ್ಮ ಮಮ್ಮಿ ಬಂದಿದ್ರು ಮನೆಗೆ, ನಮ್ಮಪ್ಪ ಹುಷಾರಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ರು. ಆಮೇಲೆ ಜಯದೇವ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ಬಿಟ್ಟು ಕಾರಲ್ಲಿ ಬಂದಿದ್ರು, ನಾನು ಹೋಗ್ಲಿಲ್ಲ. ಸೊ ನಾನು ನಮ್ಮ ಹುಡುಗ ಬೈಕಲ್ಲಿ ಬಂದ್ಬಿಟ್ಟು ಎರಡು ಬ ಎರಡು ಕಾರಲ್ಲಿ ಚೇಸ್ ಮಾಡಿದ್ರು ನಮ್ಮನ್ನು. ಆಮೇಲೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಇಬ್ರಿಗೂ ಕಾರಲ್ಲಿ.